ಯಾರೋ ಕೆಲಸ ಮಾಡಿಸಿದ್ನ ನಾವು ಮಾಡಿಸಿದ್ವಿ ಅಂತ ಇನ್ನೂ ಬಿಲ್ಗಳು ಮಾಡ್ಕೊತಾ ಇದ್ದಾರೆ. ಆಮೇಲೆ ಕ್ಯಾಮ್ರದ ವ್ಯವಸ್ಥೆಗೆ ಹೋಯ್ತೀರಾ, ಕ್ಯಾಮ್ರದ ವ್ಯವಸ್ಥೆ ಇಲ್ಲ. ಕೇಳಿದ್ರೆ ಕ್ಯಾಮ್ರಾ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಾರೆ. ಮತ್ತೆ ಪದೇ ಪದೇ ಯಾಕೆ ಬಿಲ್ ಮಾಡ್ತಾ ಇದ್ದೀರಾ? ವರ್ಷಕ್ಕೆ ಎರಡು ಸರಿ ಬಿಲ್ ತೋರಿಸಿದ್ದೀರಾ, 70,000 80,000 ಬಿಲ್ ತೋರಿಸ್ತಾ ಇದ್ದೀರಾ. ಇಲ್ಲಿ ಏನು ಈ ಸುತ್ತಮುತ್ತ ಕಾಮಗಾರಿ ನಡೀತಿದೆ, ಅಲ್ಲಿ ಇಲ್ಲಿನ ಭಕ್ತಾದಿಗಳು ಮಾಡ್ತಾ ಇರೋದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಭಕ್ತಾದಿಗಳು ಕೆಲಸ ಮಾಡಿಸ್ತಾರೆ ಹೊರತು ಮುಜರಾಯಿ ಇಲಾಖೆಯಿಂದ ಯಾವುದೇ ಒಂದು ರೂಪಾಯಿ ಕೆಲಸ ಕೂಡ ಆಗ್ತಾ ಇಲ್ಲ. ಯಾರೋ ಕೆಲಸ ಮಾಡಿಸಿದ್ನ ನಾವು ಮಾಡಿಸಿದ್ವಿ ಅಂತ ಇನ್ನೂ ಬಿಲ್ಗಳು ಮಾಡ್ಕೊತಾ ಇದ್ದಾರೆ. ಆಲ್ಮೋಸ್ಟು DCಗೆ ಲೆಟ್ರ್ ಕೊಟ್ಟಿದ್ದೀವಿ, ಕಮಿಷನರ್ಗೂ ಲೆಟ್ರ್ ಕೊಟ್ಟಿದ್ದೀವಿ. ಕಮಿಷನರಿಂದ ಇಲ್ಲಿ ಒಬ್ಬರು ಗಿರೀಶ್ ಅನ್ನೋರನ್ನ ನೇಮಕ ಮಾಡಿದ್ದಾರೆ. ಅವ್ರ ಮಾತು ಕೂಡ ಇಲ್ಲಿ ಕೇಳಲ್ಲ. ಇಲ್ಲಿ ಕೆಲಸ ಮಾಡೋರು ಕಸ ಹೊಡಿಯೋರು ಕೇಳಲ್ಲ, ಬನ್ನಿ ನೀವು ಬಂದು ಕಸ ಹೊಡೀರಿ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಯಾಕೆ ಯಾರ್ದು ಯಾರ ಇಷ್ಟೊಂದು ಸಪೋರ್ಟ್ ಇದೆ ಅವ್ರಿಗೆ? ಮಾತಾಡಿದ್ರೆ ನಮ್ಗೆ MLA ಗೊತ್ತು, ಅವ್ರಿಗೆ ಗೊತ್ತು ಅಂತಾರೆ. ದಯವಿಟ್ಟು ನಾನು MLA ಅವ್ರಿಗೆ ನಾನು ರಿಕ್ವೆಸ್ಟ್ ಆರು ಅನ್ಕೊಳ್ಳಿ, ಏನಾರು ಅನ್ಕೊಳ್ಳಿ, MLA ಅವ್ರಿಗೆ ಇಂಥವ್ರಿಗೆ ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಡಿ. ಇಂಥವ್ರು ಸಪೋರ್ಟ್ ಮಾಡಿದ್ರೆ ನಿಮ್ಮ ಹೆಸರಿಗೆ ಒಂದು ಕಳಂಕ ಬರುತ್ತೆ. ವರ್ಷಕ್ಕೆ ಎರಡು ಸರಿ ಬಿಲ್ ತೋರಿಸಿದ್ದೀರಾ, 70,000 80,000 ಬಿಲ್ ತೋರಿಸ್ತಾ ಇದ್ದೀರಾ. ಮತ್ತು ಯಾಕೆ ಕ್ಯಾಮ್ರಾಗಳು ಸರಿ ಇಲ್ಲ? ಈಗ ಮೊನ್ನೆ ನೈಟ್ ಬಂದಿರೋ ವಿಚಾರವಾಗಿ ಕ್ಯಾಮ್ರಾ ತೆಗೀರಿ ಅಂದರೆ ಕ್ಯಾಮ್ರಾ ರೆಕಾರ್ಡ್ ಆಗಿಲ್ಲ, ಅದಿಲ್ಲ ಅಂತ ಕತೆ ಆಡ್ತಾ ಇದ್ದಾರೆ. ಅದು ಇನ್ಚಾರ್ಜ್ ಬಂದು ಚಂದ್ರನೇ ಆಗಿದ್ದಾನೆ. ಇದ್ರ ಬಗ್ಗೆ ತುಂಬ ಗಂಭೀರವಾಗಿ ಕ್ರಮ ತಗೋಬೇಕು. ಈ ಮೊನ್ನೆ ರೀಸೆಂಟಾಗಿ AC ಅವ್ರು ಬಂದಿದ್ರು ಒಂದು ವಾರದ ಮುಂಚೆ, ಅವ್ರಿಗೂ ಕೂಡ ಪ್ರಶ್ನೆ ಮಾಡ್ದು. ಅವರು ನಾವು ಬಂದಿರೋದು ಇವಾಗ ಚಾರ್ಜ್ ತಗೊಂಡಿದ್ದೀವಿ ಅಂತೇಳಿ ಒಂದು ವಾರ 10 ದಿವಸ ಆದರೂ ಯಾವುದೇ ಥರ ಕ್ರಮ ಇಲ್ಲಿ ಆಗಿಲ್ಲ. ಇಲ್ಲಿ ಒಬ್ಬರು ಏನು ಕಸ ಗುಡಿಸೋರು ಕಸ ಹೊಡಿಯಲ್ಲ, ಕುಂತಿರ್ತಾರೆ. ನೀರು ಬಿಡೋರು ಎಲ್ಲೋ ಹೋಗಿರ್ತಾರೆ, ಯಾವಾಗಲೂ ಡ್ಯೂಟಿಗೆ ಬರ್ತಾರೆ. ಸುಮ್ಮನೆ ತಿಂಗಳಿಗೆ 1,18,000, 20,000, 80,000 ಪ್ರತಿ ತಿಂಗಳು ಇವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ. ಇವರು ಸಂಬಳ ತಗೊಂಡು ಬರೀ ಕುಂತಿ ಹೋಗಿ ಬರ್ತಾ ಇದ್ದಾರೆ, ಇಲ್ಲಿನ ಕೆಲಸ ಕಾರ್ಯಗಳು ಮಾಡೋಕೆ ಬರ್ತಾ ಇದ್ದಾರೆ? ಇದನ್ನು ಪ್ರಶ್ನೆ ಮಾಡಿದ್ರೆ ಇವ್ರಿಗೆ ಯಾರು ಪ್ರಶ್ನೆ ಮಾಡಿದ್ರೆ, ಸ್ಥಳೀಯರು ಯಾರು ಮಾಡಿದ್ರೆ, ನೀವು ಯಾರು ಕೇಳೋಕ್ಕೆ, ನಿಮ್ಗೆ ಯಾರು ಅವಶ್ಯಕತೆ ಐತೆ, ನಮ್ಗೆ ಅವ್ರು ಗೊತ್ತು ಇವ್ರು ಗೊತ್ತು, ನೀವು ನಮ್ಮನ್ನ ಕೇಳೋ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಕೆಲಸ ಮಾಡೋರು ಭಕ್ತಾದಿಗಳ ಮೇಲೆ, ಸಾರ್ವಜನಿಕರ ಮೇಲೆ ಧಮಕಿ ಹಾಕ್ತಾರೆ. ಆಮೇಲೆ ಕೆಲವ್ರ ಮೇಲೆ ಕಂಪ್ಲೇಂಟ್ ಕೇಸು ಕೂಡ ಮಾಡಿಸಿದ್ದಾರೆ. ಇವ್ರನ್ನ ಕೆಲಸದಿಂದ ತೆಗಿಬೇಕು ಅಂತ ಇಲ್ಲಿ ನಾವು ಏನು ಹಳೆ ಮುಜರಾಯಿ ಇಲಾಖೆಯ ಒಬ್ಬರು ಇವರಿದ್ರು, ಅವರು ಕೂಡ ಹಾಕಿದ್ದಾರೆ, ಮತ್ತೆ ಇವ್ರಿಗೆ ಆಗಬಾರ್ದು ಅಂತ. ಅಷ್ಟೆಲ್ಲ ಕಂಪ್ಲೇಂಟ್ ಆದರೂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆದರೂ ಇವ್ರ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ಯಾಕೆ? ಏನಂತ ಒತ್ತಡ ಏನಿದೆ? ಒಬ್ಬ ಕೆಲಸ ಮಾಡೋದು ನೀವು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ, ಇಲ್ಲಿನ ಅಕ್ರಮ ನಡೀತಾ ಐತೆ, ಇವನ್ನ ಕೆಲಸದಿಂದ ತೆಗೀರಿ, ಇವನ್ನ ಮತ್ತೆ ಕೆಲಸಕ್ಕೆ ನೀವು ತಗೋಬೇಡಿ ಅಂತ ಹೇಳಿದ್ರು ಕೂಡ ಇವ್ರು ಯಾಕೆ ಪದೇ ಪದೇ ಈ ಕೆಲಸದವ್ರು ಇವ್ರನ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ? ಇದರಲ್ಲಿ ಇಲ್ಲಿನ ಕೆಲಸ ಮಾಡೋ ಮುಜರಾಯಿ ಇಲಾಖೆಯ ಕೆಲವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನೋ ನಮಗೆ ಒಂದು ದೊಡ್ಡ ಮಟ್ಟಕ್ಕೆ ಅನುಮಾನ ಐತೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ. ಇಲ್ಲ ಮುಂದಿನ ದಿನದಲ್ಲಿ ಎಲ್ಲ ಪರ ಸಂಘಟನೆಗಳನ್ನ ಸೇರಿಸಿ ಇಲ್ಲೊಂದು ಹೋರಾಟ ಮಾಡೋದೊಂದು ಸಿದ್ಧ.